ನಗರದ ಬಿಎಂ ರಸ್ತೆ ಎಪಿಎಂಸಿ ಯಾರ್ಡ್ ಮುಂಭಾಗ ಇರುವ ಕೆನರಾ ಬ್ಯಾಂಕ್ ವತಿಯಿಂದ ಎಂಎಸ್ಎಂಇ ಕ್ಲಸ್ಟರ್ ಮೀಟ್ ಗ್ರಾಹಕರೊಂದಿಗೆ ಸಂವಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಂಸ್ಥಾಪಕರಾದ ಎಂಎಂ ಬಾಲಸುಬ್ಬರಾವ್ ಪೈರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಸಹಾಯಕ ವ್ಯವಸ್ಥಾಪಕ ಆಂಟೋನಿ ರಾಜ್ ಮಾತನಾಡಿ, ಎಂಎಸ್ಎಂಇ ಮುಖಾಂತರ ನಾಲ್ಕು ಸಾವಿರ ಲಕ್ಷ ಸಾಲ ನೀಡಲಾಗಿದೆ. ಅದರಲ್ಲೂ ಹಾಸನ ಒಂದರಲ್ಲೇ ಎರಡು ಸಾವಿರ ಲಕ್ಷದವರೆಗೂ ಸಾಲ ನೀಡಲಾಗಿದೆ ಎಂದರು. ನಂತರ ಗ್ರಾಹಕರಿಗೆ ದೊರೆಯುವಂತಹ ಗೃಹ ಸಾಲ, ವಾಹನ ಸಾಲ, ಎಜುಕೇಷನ್ ಲೋನ್ ಮತ್ತು ವೈಯಕ್ತಿಕ ಸಾಲದ ಬಗ್ಗೆ ಮಾಹಿತಿ ನೀಡಿದರು.
One of the largest public sector bank. We are having more than ten lakh crore in advances, and among uh, M S M E we are having more than one lakh uh, thirty-nine thousand crore. So in that direction, to just to reach to the customer of our M S M E customers, we are we are here to promote our uh, M S M E products as per the direction of our uh, owner, that is Government of India. We are organizing this uh, M S M E outreach program where we are showcasing our products, that what are the products we are giving to the customer, that is Canara Bank, uh, how they are supporting the entrepreneurs, the I mean so women entrepreneurs, the young entrepreneurs, the startups. We are having lot of products. Among one of uh, them is one is uh, Canara G S T, where under your G S T means uh, returns, at the basis of G S T returns that uh, means it is assessed. Then we are having very good products for our uh, retail uh, means uh, segment also, where we are offering vehicle loan, housing loan, education loan.
Arpita ಆಟೋಮೊಬೈಲ್ಸ್ನ ವ್ಯವಸ್ಥಾಪಕ ಪಾಲುದಾರರಾದಂತಹ ಮಮತಾ ಎಸ್ ಪಾಟೀಲ್ ರವರು ಮಾತನಾಡಿ, ಕೆನರಾ ಬ್ಯಾಂಕ್ ಉತ್ತಮವಾಗಿ ಗ್ರಾಹಕರಿಗೆ ಸೇವೆ ಸಲ್ಲಿಸುತ್ತಿದೆ ಮತ್ತು ಕೆನರಾ ಬ್ಯಾಂಕ್ನಲ್ಲಿ ದೊರೆಯುವ ಏಂಜಲ್ ಲೋನ್ ಬಗ್ಗೆ ತಿಳಿಸಿದರು.
Senior manager of Canara Bank B M Road branch. Madam, ನೀವು ಬಂದು ಒಂದೆರಡು ಮಾತಾಡಬೇಕು, ಕೆನರಾ ಬ್ಯಾಂಕ್ ಬಗ್ಗೆ ಹೇಳಬೇಕು ಅಂತ. ನಾನಂದೆ, ಕೆನರಾ ಬ್ಯಾಂಕ್ ನೀವು ಹೇಳ್ದೇ ಇದ್ದರೆ ನಾನು ಹೇಳೇ ಹೇಳ್ತೀನಿ, because I am the customer client of Canara Bank since twenty years. ಇಪ್ಪತ್ತು ವರ್ಷದಿಂದ ನಾನು ಕೆನರಾ ಬ್ಯಾಂಕು, ನಮ್ಮದು ಅರ್ಪಿತಾ ಆಟೋಮೊಬೈಲ್ಸ್ ಕಂಪ್ನಿ, ಬಜಾಜ್ ಡೀಲರ್ಶಿಪ್ ನಾವು ಹಾಸನ ಡಿಸ್ಟಿಕ್ಕಿಗೆ. ನಾವೇನಾದರೂ ಇವತ್ತು ಇಪ್ಪತ್ತೈದು ವರ್ಷದಿಂದ ಬಿಸ್ನೆಸ್ ಮಾಡ್ತೀವಿ, ಬಿಸ್ನೆಸ್ ಮಾಡಿ ಸಕ್ಸಸ್ಫುಲ್ ಆಗಿದ್ದೀವಿ ಅನ್ನೋಕ್ಕೆ ಮೂಲ ಕಾರಣ ಕೆನರಾ ಬ್ಯಾಂಕ್. ನಾನು ಕೆನರಾ ಬ್ಯಾಂಕ್ ಕೊಡು ನಮಗೆ ಒಂದೊಂದು ನಮ್ಮ ಬಿಸ್ನೆಸ್ಸಿಗೆ ಒಂದು ವರದಾನ ಆಗಿಯೇ ಬಂದಿದೆ ಅಂತ ನಾನು ಕೆನರಾ ಬ್ಯಾಂಕಿಗೆ ಹೇಳ್ಬೋದು. Canara Banking services are good. ತುಂಬ ಚೆನ್ನಾಗಿದೆ. ಎಲ್ಲಾನು ಎಲ್ಲ ಸ್ಕೀಮ್ಸ್ ಸರ್ ಹೇಳಿದರು, ಸರ್ ಹೇಳ್ತಾ ಇದ್ರು, ಎಲ್ಲ ಸ್ಕೀಮ್ಸ್ಗಳ ಬಗ್ಗೆ ಹೇಳ್ತಾ ಇದ್ರು. ಒಂದು ಸ್ಕೀಮ್ ಇವರು ಸರ್ ಮರ್ತೋದ್ರು ಅನಿಸುತ್ತೆ, Canara Angel account, that is related to women. ವುಮೆನ್ಸಿಗೆ ಅಂತ ಕೆನರಾ ಬ್ಯಾಂಕು ಏಂಜಲ್ ಅಕೌಂಟ್ ಅಂತ ಓಪನ್ ಮಾಡಿದೆ. That is very
ನಂತರ ಶೈಲೇಂದ್ರ, ಶ್ರೀನಿವಾಸ್ ಮತ್ತು ಗ್ರಾಹಕರು ಮಾತನಾಡಿದರು.
ಭಾಷೆ ಕನ್ನಡ ಭಾಷೆ ಅಚ್ಚುಕಟ್ಟಾಗಿ ಬರದಿದ್ರೂ ಸಹ ತಮಗೆ ಬಂದಷ್ಟು ಕನ್ನಡ ಭಾಷೆ ಹಿಂದಿಯಲ್ಲಿ ಅವರು ಪ್ರತಿಯೊಬ್ಬ ಗ್ರಾಹಕರನ್ನು ಸಹ ಪ್ರೀತಿ ಮನೋಭಾವದಿಂದ ಅವರಿಗೆ ಬೇಕಾಗಿರ್ತಕ್ಕಂತಹ ಸೇವೆ ಸವಲತ್ತುಗಳು, ಸಾಲಗಳನ್ನು ಒದಗಿಸ್ತಾ ಇದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ನಾನಾ ಸಾಹೇಬ್ರವರಿಗೆ ನಾನು ವಂದಿಸ್ತೀನಿ.
ಕರೋನಾ ಟೈಮಲ್ಲಿ ಒಂದು ಲೋನನ್ನು ಕೊಡದೇ ಇದ್ದಾಗ ಈ ಕೆನರಾ ಬ್ಯಾಂಕ್ ಮೇನ್ ಟು ನನಗೆ ಒಂದು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿದಾಗ ಅಲ್ಲಿ ನನಗೆ ಕೆನರಾ ಬ್ಯಾಂಕ್ ಹತ್ತು ಲಕ್ಷ ಮುದ್ರಾ ಲೋನನ್ನು ಸ್ಯಾಂಕ್ಷನ್ ಮಾಡಿ ನನಗೆ ಬಿಸ್ನೆಸ್ಸಿಗೆ ಒಂದು ಬೆನ್ನೆಲುಬಾಗುತ್ತೆ. ಯಾಕೆಂದರೆ ಕರೋನಾ ಟೈಮಲ್ಲಿ ಎಲ್ಲ ಬಿಸ್ನೆಸ್ ಕೂಡ ಇಲ್ಲಿ ಬಂದಿರೋರಾಗಲಿ ಬರದೇ ಇರೋರಾಗಲಿ ಎಲ್ಲರೂ ಸ್ಟ್ರಗಲ್.
ಇದೇ ವೇಳೆ ಕದಂಬ ನಾನಾ ಸಾಹೇಬ್, ಹಿರಿಯ ವ್ಯವಸ್ಥಾಪಕರು, ಬಿಎಂ ರಸ್ತೆ ಶಾಖೆ, ಹಾಸನ ಇವರ ಕಾರ್ಯವೈಖರಿಯನ್ನು ಮೆಚ್ಚಿ ಗ್ರಾಹಕರು ಸನ್ಮಾನಿಸಿದರು. ಈ ಸಂದರ್ಭ ವಿಭಾಗೀಯ
ಕುಳಿತಿರುವಂಥ ಗಣ್ಯರ ಹಾಗೂ ವೇದಿಕೆ ಮುಂದೆ ಆಸೀನರಿರುವಂಥ ನಮ್ಮ ಕೆನರಾ ಗ್ರಾಹಕರೇ, ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನಾನು ಏನು ಹೇಳಬೇಕಂತ ಇದ್ನೋ ಎಲ್ಲ ನಮ್ಮ ಮೇಡಮ್ ಅವರು ಹೇಳಿದರು. ಆಮೇಲೆ ನಮ್ಮ ಟ್ಯಾಕ್ಸಿ ಸ್ವಾಮಿಗಳು ಅವರು ಸಹ ಆ, ಎಲ್ಲ ಪ್ರಸ್ತಾಪ ಮಾಡಿದ್ದಾರೆ. ನಾನು ಫಿಫ್ತಲ್ಲಿದ್ದಾಗ ಒಂದು ಧ್ರುವ ಅಂತ ಒಂದು ಪಾಠ ಇತ್ತು. ಅದರಲ್ಲಿ ಒಂದು ಇದಿತ್ತು, ನಾರದರು ಧ್ರುವನಿಗೆ ಹೇಳ್ತಾರೆ, ನಾರದ ಹೋಗ್ಬೇಕಾದ್ರೆ, ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆದರೆ ಸಾಧಿಸುವ ಛಲ ಮನುಷ್ಯ.
ಈ ಸಂದರ್ಭ ವಿಭಾಗೀಯ ವ್ಯವಸ್ಥಾಪಕರಾದ ಶೈಲೇಂದ್ರ, ಸಹಾಯಕ ವ್ಯವಸ್ಥಾಪಕರಾದ ಆಂಟೋನಿರಾಜ್, ಅರ್ಪಿತಾ ಆಟೋಮೊಬೈಲ್ಸ್ನ ಮಾಲೀಕರಾದ ವಿಶ್ವನಾಥ್ ಪಟೇಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.